ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾಗ್ಯ ದುಡ್ಡನ್ನು ತರ್ತೀನಿ ಅಂತ ಹೋದವಳು ಮನೆಗೆ ಬರ್ತಾಳೆ. ಭಾಗ್ಯ, ಹೋದ ಕೆಲಸ ಏನಾಯ್ತಮ್ಮ ಅಂತಾರೆ ಕುಸುಮ. ಮಗಳೇ, ಯಾಕೆ ಮುಖ ಸ್ವಲ್ಪ ಸಪ್ಪಗಿದೆಯಲ್ಲ ಅಂತಾರೆ ಧರ್ಮರಾಜ್. ಭಾಗ್ಯ, ನಿನ್ನ ಮುಖ ನೋಡಿದರೆ ಕೆಲಸ ಆಗಿಲ್ಲ ಅಂತ ಅನಿಸುತ್ತೆ ಅಂತಾರೆ ಸುನಂದ. ಅಮ್ಮ, ಎಲ್ಲ ಕೆಲಸನೂ ಆಗಿದೆ ಅಂತ ಭಾಗ್ಯ ಎನ್ವೆಲಪ್ ಓಪನ್ ಮಾಡಿ ಚೆಕ್ ಕೊಟ್ಟಿದ್ದಾರೆ, ನಾಳೆ ಹೋಗಿ ಕ್ಯಾಶ್ ಮಾಡ್ಕೊಂಡು ಬಂದ್ರಾಯ್ತು ಅಂತಾಳೆ ಭಾಗ್ಯ. ಮತ್ತ್ಯಾಕೆ ಭಾಗ್ಯ ಇಷ್ಟೊಂದು ಬೇಜಾರಲ್ಲಿದೆಯಾ ಅಂತಾಳೆ ಸುಂದ್ರಿ. ಅಯ್ಯೋ ಬೇಜಾರೇನಿಲ್ಲ ಸುಂದ್ರಕ್ಕ, ಸ್ವಲ್ಪ ಓಡಾಡಿದ್ನಲ್ಲ ಸುಸ್ತಾಯಿತು ಅಷ್ಟೇ ಅಂತಾಳೆ ಭಾಗ್ಯ. ನಿನ್ನ ಸುಸ್ತು ಹೋಗ್ಸೋಕೆ ನಮ್ಮ ಹತ್ರ ಒಂದು ಔಷಧಿ ಇದೆ ಅಂತಾಳೆ ತನ್ವಿ. ಅಮ್ಮ ಚಿಲ್ ಜ್ಯೂಸ್ ಕುಡಿಯಮ್ಮ, ನಿನ್ನ ಸುಸ್ತೆಲ್ಲ ಫುಲ್ ಹೊರಟೋಗುತ್ತೆ ಅಂತಾನೆ ಗುಂಡಣ್ಣ. ಏಯ್ ತರಲೆಗಳ, ಅವಾಗಿಂದ ಕಿಚನಲ್ಲಿ ಇದನ್ನೇ ಮಾಡ್ತಿದ್ರಾ, ಅದಕ್ಕೆ ನಾನು ಕರೆದ್ರೆ ತಕ್ಷಣ ಬರಲಿಲ್ಲ ಅಲ್ವಾ ಅಂತಾಳೆ ಪೂಜಾ. ಮಾಡಬೇಕಲ್ವ ಚಿಕ್ಕಿ, ಇಲ್ಲಿರೋರು ಎಲ್ರಿಗೂ ಅಮ್ಮ ತುಂಬ ಚೆನ್ನಾಗಿ ನೋಡ್ಕೋತಾಳೆ, ನಾವು ಅವಳನ್ನು ಚೆನ್ನಾಗಿ ನೋಡ್ಕೋಬೇಕು ತಾನೇ. ಅಮ್ಮ ತಗೋ ಜ್ಯೂಸ್ ಕುಡಿ ಅಂತಾನೆ ಗುಂಡಣ್ಣ. ಅಮ್ಮ ಯಾಕೆ ಮುಜುಗರ ಪಡ್ತಿದ್ಯಮ್ಮ, ಕುಡಿ ಅಂತಾರೆ ಧರ್ಮರಾಜ್. ಆಗ ಭಾಗ್ಯ ಜ್ಯೂಸ್ ಕುಡಿತಾ, ಪೂಜಾ ನಾಳೆ ಬೆಳಿಗ್ಗೆ ನೀನು ನನ್ನ ಜೊತೆ ಬ್ಯಾಂಕ್ಗೆ ಬಾರೆ, ಹೋಗಿ ದುಡ್ಡು ತಗೊಂಡು ಬರೋಣ ಅಂತಾಳೆ. ಹ್ಞೂ ಅಂತಾಳೆ ಪೂಜಾ. ನಾಳೆಯಿಂದನೇ ಎಲ್ಲ ತಯಾರಿ ಶುರು ಮಾಡ್ಕೊಂಡು ಬಿಡೋಣ, ಯಾರ್ಯಾರಿಗೆ ಏನೇನು ಬೇಕು ಅಂತ ಬರೆದಿಟ್ಕೊಳ್ಳೋಣ, ಎಲ್ರಿಗೂ ಹೊಸ ಬಟ್ಟೆ ಬೇರೆ ಬೇಕಲ್ವಾ ಅಂತಾಳೆ ಭಾಗ್ಯ. ಹೌದೌದು, ಬಟ್ಟೆ ತಗೊಳ್ಳೋದು ತುಂಬ ಮುಖ್ಯವಾದ ಕೆಲಸ, ನನಗೇನು ಬೇಕು ಅಂತ ಒಂದು ಲೀಸ್ಟ್ ಮಾಡಿ ಇಟ್ಟಿದ್ದೀನಿ, ಅದನ್ನು ಕೊಡಿಸ್ಬಿಡಿ ಭಾಗ್ಯವರೇ, ಸರಿನಾ ಅಂತಾನೆ ಗುಂಡಣ್ಣ. ಎಲ್ಲರೂ ನಗ್ತಾರೆ. ಅಮ್ಮ ಇವನಿಗೆ ಒಂದು ಶರ್ಟ್ ಒಂದು ಪ್ಯಾಂಟ್ ಸಾಕು, ಜಾಸ್ತಿ ಏನು ಕೊಡಿಸ್ಬೇಡ, ಆದರೆ ನನಗೆ ಮಾತ್ರ ಲೆಹಂಗಾನೇ ಬೇಕು ಅಂತಾಳೆ ತನ್ವಿ. ಅಮ್ಮ ಇವಳಿಗೆ ಆ ಲವಂಗ ಯಾಲಕ್ಕಿ ಎಲ್ಲ ಕೊಡಿಸ್ಬೇಡ ಅಮ್ಮ ಅಂತಾನೆ ಗುಂಡಣ್ಣ. ಎಲ್ಲರೂ ನಗ್ತಾರೆ. ಏಯ್ ದಡ್ಡ, ಅದು ಲವಂಗ ಅಲ್ಲ ಕಣೋ, ಲೆಹಂಗ ಅಂತಾಳೆ ತನ್ವಿ. ದಡ್ಡ ನನ್ನಲ್ಲ, ನೀನು ದಡ್ಡಿ ಅಂತಾನೆ ಗುಂಡಣ್ಣ. ಏಯ್ ಏಯ್ ಅಂತ ಅಕ್ಕ ತಮ್ಮ ಇಬ್ಬರು ಜಗಳ ಮಾಡ್ಕೋತಾರೆ. ಆಗ ಇಬ್ಬರನ್ನ ಬಿಡಿಸಿ ಭಾಗ್ಯ, ಇಷ್ಟು ದೊಡ್ಡವರಾದರೂ ಜಗಳ ಆಡೋದನ್ನು ಬಿಟ್ಟಿಲ್ಲ ಅಲ್ವಾ, ಸರಿ ಸರಿ, ಈಗೇನು ಇಬ್ಬರಿಗೂ ಹೊಸ ಬಟ್ಟೆ ಬೇಕು ತಾನೇ, ಆಯಿತು ನಿಮ್ಗಳಿಗೇನು ಬೇಕು ಅಂತ ಕೊಡಿಸ್ತೀನಿ ಅಂತಾಳೆ ಭಾಗ್ಯ. ಈಚೆ ತಾಂಡವ್ ಕನ್ನಡಿ ಮುಂದೆ ನಿಂತ್ಕೊಂಡು ಕೆಳಗಡೆ ಲ್ಯಾಪ್ಟಾಪ್ ಇಟ್ಕೊಂಡು ಪ್ರೆಸೆಂಟೇಷನ್ ಮಾಡ್ತಿರ್ತಾನೆ. ಶ್ರೇಷ್ಠ ತಾಂಡವ್ ಲೇಟ್ ಆಯ್ತು ಮಲಗಲ್ಲವ ಅಂತ ಕೇಳಿದ್ರು ಅವನೇನೂ ಮಾತಾಡಲ್ಲ. ನಂತರ ಶ್ರೇಷ್ಠ ಸುಮ್ಮನೆ ಮಲ್ಕೊಂಡು ನಿದ್ರೆ ಮಾಡ್ತಾಳೆ. ಪ್ರೆಸೆಂಟೇಷನ್ ಮಾಡ್ತಿದ್ದ ತಾಂಡವ್ ಎಸ್ ಎಸ್ ಸೂಪರ್ ಅಂತ ಕೂಗ್ತಾನೆ. ಆಗ ಶ್ರೇಷ್ಠ ಗಾಬರಿಯಿಂದ ಕಣ್ಬಿಟ್ಟು ತಾಂಡವ್ ಅಂತ ಕರೀತಾಳೆ. ಆದರೆ ಅವನು ಮತ್ತೆ ಅದನ್ನೇ ಮಾಡ್ತಿರ್ತಾನೆ. ಈಚೆ ಮೀನಾಕ್ಷಿ ಕಾಮತ್ ಅವರ ಹೆಂಡತಿ ಫೋಟೋ ಮುಂದೆ ನಿಂತ್ಕೊಂಡು, ಅತ್ತಿಗೆ ಕಿಶನ್ ಮದುವೆ ಜವಾಬ್ದಾರಿನ ನಾನೇ ವಹಿಸ್ಕೋತೀನಿ ಅಂತ ಅಣ್ಣನ ಹತ್ರ ಹೇಳಿದ್ದೀನಿ, ಜೊತೆಗೆ ಮನೆಯವರಿಗೆ ಯಾವುದೇ ತೊಂದರೆ ಆಗದೆ ಇರೋ ಹಾಗೆ ಎಲ್ಲನೂ ನಿಭಾಯಿಸ್ತೀನಿ ಅಂತ ಸುಳ್ಳು ಮಾತು ಕೊಟ್ಟಿದ್ದೀನಿ. ಆದರೆ ನಾನು ಹಾಗೆ ಮಾಡ್ತಿಲ್ಲ ಅತ್ತಿಗೆ, ಯಾಕಂದರೆ ಆ ಹುಡುಗಿ ಮನೆಯವರು ಒಂಚೂರು ಸರಿ ಇಲ್ಲ, ಅದಕ್ಕೆ ಸುಳ್ಳು ಹೇಳಬೇಕಾಗಿ ಬಂತು. ನೀವೇನಾದರೂ ಇದ್ದಿದ್ದರೆ ಈ ಮದುವೆಗೆ ಒಪ್ಕೋತಾ ಇರಲಿಲ್ಲ ಅಂತ ತುಂಬ ಚೆನ್ನಾಗಿ ಗೊತ್ತು. ಆದರೆ ಅಣ್ಣ ಯಾಕೆ ಹೀಗಾಡ್ತಿದ್ದಾನೆ ಅಂತಲೇ ಅರ್ಥ ಆಗ್ತಿಲ್ಲ. ಅಷ್ಟು ಸುಲಭವಾಗಿ ನಾನು ಬಿಡೋಳಲ್ಲ, ಅಣ್ಣಂಗೆ ಅರ್ಥ ಆಗುವವರೆಗೂ ನಾನು ಪ್ರಯತ್ನ ಪಡ್ತಾನೆ ಇರ್ತೀನಿ. ಅದು ಯಾವ ಹಂತಕ್ಕೆ ಬೇಕಿದ್ದರೂ ಹೋಗೋಕ್ಕೆ ನಾನು ತಯಾರಿದ್ದೀನಿ ಅತ್ತಿಗೆ, ನಿಮ್ಮ ಆಶೀರ್ವಾದ ನನ್ನ ಜೊತೆಗಿರಬೇಕು ಅಷ್ಟೇ ಅಂತ ಫೋಟೋ ಮುಟ್ಟಿ ನಮಸ್ಕಾರ ಮಾಡ್ತಾರೆ ಮೀನಾಕ್ಷಿ. ಆಗ ಕನ್ನಿಕಾ ಬಂದು, ಅತ್ತೆ ಏನು ಮಾಡೋಕ್ಕೆ ಹೊರಟಿದ್ದೀರಾ, ಬೆಳಿಗ್ಗೆನೇ ರೆಡಿಯಾಗಿ ಬಾ ಅಂದ್ರಲ್ಲ, ಎಲ್ಲಿಗೆ ಹೊರಟಿದ್ದೀವಿ ಅಂತಾಳೆ ಕನ್ನಿಕಾ.
ಎಲ್ಲನೂ ಹೇಳ್ತೀನಿ. ಭಾಗ್ಯ ಈಗಾಗಲೇ ಮದುವೆ ತಯಾರಿ ಎಲ್ಲ ಮಾಡ್ತಾ ಇರ್ತಾಳೆ, ಅವಳ ಹತ್ರ ಸ್ವಲ್ಪ ಮಾತಾಡಬೇಕು ಅಂತಾರೆ ಮೀನಾಕ್ಷಿ. ಆಗ ಆದಿ ಬಂದು, ಓಹೋ ಅತ್ತೆ ಸೊಸೆ ಬೆಳಬೆಳಿಗ್ಗೆನೇ ಎಲ್ಲೋ ಹೊರಟಿದ್ದೀರಾ ಅಂತಾನೆ. ಏನೋ ಒಂದು ಕೆಲಸ ಇದೆ ಆದಿ, ಹೋಗ್ಬರೋಣ ಅಂತ ಅಂತಾರೆ ಮೀನಾಕ್ಷಿ. ಏನು ಕೆಲಸ ಅದು ಇಷ್ಟು ಬೆಳ ಬೆಳಿಗ್ಗೆ ಅಂತಾನೆ ಆದಿ. ಎಲ್ಲನೂ ಹೇಳ್ತೀನಿ ಆದಿ, ನೀನು ಫ್ರೆಶ್ ಅಪ್ ಆಗಿ ತಿಂಡಿ ತಿನ್ಕೊಂಡು ಆಫೀಸ್ಗೆ ಹೊರಡು, ಆಫೀಸಿಂದ ಬರೋ ಹೊತ್ತಿಗೆ ಕೆಲಸ ಎಲ್ಲ ಮುಗ್ದಿರುತ್ತೆ ಅಂತಾರೆ ಮೀನಾಕ್ಷಿ. ಅದೇ ಅತ್ತೆ ಏನು ಕೆಲಸ ಅಂತಾನೆ ಆದಿ. ಹೇಳಿದ್ನಲ್ಲ ಆದಿ, ನಮಗೆ ಲೇಟ್ ಆಗ್ತಿದೆ ಬಾಯ್ ಅಂತ ಮೀನಾಕ್ಷಿ ಹೋಗ್ತಾರೆ. ಈಚೆ ಭಾಗ್ಯ ಮನೆ ಮುಂದೆ ರಂಗೋಲಿನ ಹಾಕ್ತಿರ್ತಾಳೆ. ಆಗ ಕುಸುಮ ಬಂದು, ಇಷ್ಟು ದೊಡ್ಡ ರಂಗೋಲಿ ಹಾಕಿದ್ಯಾ, ಬಣ್ಣ ಎಲ್ಲ ತುಂಬ ಚೆನ್ನಾಗಿದೆ, ಈಗ ನಾನು ಏನು ಮಾಡಲಿ ಹೇಳು ಅಂತಾರೆ ಕುಸುಮ. ಏನು ಬೇಡ ಅಂತ ಭಾಗ್ಯ ಹೇಳ್ತಾಳೆ. ನೀನೇನೋ ಮಾಡ್ತಿದ್ಯಾ ತಾನೆ, ಅದನ್ನೇ ಮುಂದುವರ್ಸೋದು ಬಿಟ್ಟು ಕಾಫಿ ಕೊಡೋಕ್ಕೆ ಹೊರಟ್ಲು ಅಂತಾರೆ ಕುಸುಮ. ಆಗ ಸುನಂದ ಬರ್ತಾರೆ. ಏನಿವತ್ತು ಇಷ್ಟು ಬೇಗ ಎದ್ದಿದ್ದೀರಾ ಅಂತಾರೆ ಕುಸುಮ. ಲೋ ಬಿಕ್ತಿಯಮ್ಮ, ಪೂಜಾನ ನಿಶ್ಚಿತಾರ್ಥ ಆದಾಗಿಂದ ನಿದ್ದೆನೇ ಬರ್ತಿಲ್ಲ, ಏನಾಗುತ್ತೋ ಅನ್ನೋ ಭಯ ಅಂತಾರೆ ಸುನಂದ. ಅಮ್ಮ ನೀನೇನೂ ಟೆನ್ಷನ್ ಮಾಡ್ಕೋಬೇಡ, ಎಲ್ಲ ಚೆನ್ನಾಗೇ ಆಗುತ್ತೆ ಅಂತಾಳೆ ಭಾಗ್ಯ. ನೀನೇನು ಮಾಡ್ತೀಯೋ ಗೊತ್ತಿಲ್ಲ, ಮದುವೆ ಮಾತ್ರ ತುಂಬ ಚೆನ್ನಾಗಾಗಬೇಕು ಅಂತಾರೆ ಸುನಂದ. ಸುನಂದ ಸ್ವಲ್ಪ ನಿಲ್ಲಿಸ್ತೀರ ಈ ಮಾತನ್ನು, ನಾನು ಅವತ್ತಿನಿಂದ ನೋಡ್ತಿದ್ದೆ ಮದುವೆ ಚೆನ್ನಾಗಾಗಬೇಕು ಮದುವೆ ಚೆನ್ನಾಗಬೇಕು ಆಗಬೇಕು ಅಂತ ಇದನ್ನೇ ಹೇಳ್ತಿದ್ದೀರಲ್ಲ ನೀವು, ನಿಮಗೆ ಮಾತಾಡೋಕೆ ಬೇರೆ ವಿಷಯನೇ ಇಲ್ವಾ? ಮಾತೆತ್ತಿದ್ರೆ ಭಾಗ್ಯ ಹಾಗೆ ಮಾಡು ಹೀಗೆ ಮಾಡು ಅಂತೀರಾ ಅಂತಾರೆ ಕುಸುಮ. ನಿಮಗೇನು ನನ್ನ ಚಿಂತೆ, ನನ್ನ ಮಗಳ ಮದುವೆ ನೆನೆಸ್ಕೊಂಡ್ರೇ ಭಯ ಆಗ್ತಿದೆ ಅಂತಾರೆ ಸುನಂದ. ಮದುವೆನೇ ಎಷ್ಟು ಸರಳವಾಗುತ್ತೋ ಅಷ್ಟು ಸರಳವಾಗಿ ಮಾಡೋಣ, ಇದನ್ನು ಕಾಮತ್ ಸರ್ಗೂ ಹೇಳಿದಾಗಿದೆ, ಅವರು ಒಪ್ಪಿದ್ದಾರೆ ತಾನೆ, ಸರಳವಾಗಿ ಆಗೋ ಮದುವೆಗೆ ಯಾವ ವಿಘ್ನನೂ ಆಗಲ್ಲ ಅಂತಾರೆ ಕುಸುಮ. ಆಗ ಮೀನಾಕ್ಷಿ ಕನ್ನಿಕಾ ಬರ್ತಾರೆ. ಹೋ ಬೀಗರು ಬನ್ನಿ ಬನ್ನಿ ಅಂತಾರೆ ಸುನಂದ. ಭಾಗ್ಯ ರಂಗೋಲಿನ ನೀನು ಬಿಡಿಸಿದ್ದ ಅಂತಾರೆ ಮೀನಾಕ್ಷಿ. ಹೌದು ಮೇಡಮ್ ನಾನೇ ಹಾಕಿದ್ದು ಅಂತಾಳೆ ಭಾಗ್ಯ. Not bad, ತುಂಬ ಚೆನ್ನಾಗಿ ರಂಗೋಲಿ ಬಿಡಿಸ್ತೀಯ ಅಂತಾರೆ ಮೀನಾಕ್ಷಿ. ಮತ್ತು ನನ್ನ ಸೊಸೆ ಅಂದರೆ ಸುಮ್ಮನೆ ನಾ, ಕೆಲವು ಜನಕ್ಕೆ ಅವಳ ಮೇಲೆ ಬೆಲೆ ಗೊತ್ತಾಗಲ್ಲ ಅಷ್ಟೇ ಅಂತಾರೆ ಕುಸುಮ. ಹೌದೌದು ಕುಸುಮ ಆಂಟಿ ಸರಿಯಾಗೇ ಹೇಳಿದ್ರಿ ಅಂತಾಳೆ ಕನಿಕಾ. ಬೀಗ್ರೆ ನಾವೊಂದು ಮುಖ್ಯವಾದ ವಿಷಯ ಮಾತಾಡೋಣ ಅಂತ ಬಂದ್ವಿ ಅಂತಾರೆ ಮೀನಾಕ್ಷಿ. ಏನು ಹೇಳಿ ಬೀಗ್ರೆ ಅಂತಾರೆ ಸುನಂದ. ಮದುವೆಗೆ ಮುಂಚೆ ಒಂದು ಹರಕೆ ತೀರಿಸೋದಿತ್ತು, ಅದ್ರ ವಿಷಯವಾಗಿ ನಿಮ್ಮ ಹತ್ರ ಮಾತಾಡೋಣ ಅಂತ ಬಂದ್ವಿ ಅಂತಾರೆ ಮೀನಾಕ್ಷಿ. ಆಗ ಧರ್ಮರಾಜ್ ಮನೆಯವರೆಲ್ಲ ಬಂದು ನಮಸ್ಕಾರ ಹೇಗಿದ್ದೀರಾ ಅಂತಾರೆ. ಒಳಗೆ ಕರಿಬಾರ್ದಾ, ಬನ್ನಿ ಬನ್ನಿ ಅಂತಾರೆ. ಒಳಗಡೆ ಬರೋಷ್ಟು ಸಮಯ ಇಲ್ಲ, ಸ್ವಲ್ಪ ಬೇರೆ ಕೆಲಸ ಇತ್ತು ಅಂತಾರೆ ಮೀನಾಕ್ಷಿ. ಹರಕೆ ಅಂದರೆ ಯಾವ ಹರಕೆ ಅಂತಾರೆ ಕುಸುಮ. ಅದೇ ಕಿಶನ್ ಮದುವೆ ಗೊತ್ತಾದರೆ ಒಂದು ಹರಕೆ ತೀರಿಸ್ತೀವಿ ಅಂತ ಬೇಡ್ಕೊಂಡಿದ್ವಿ, ಈಗ ಫಿಕ್ಸ್ ಆಯ್ತಲ್ಲ ಅದರ ಬಗ್ಗೆ ಮಾತಾಡೋಣ ಅಂತ. ಅದು ಹರಕೆನಾ, ಹುಡುಗಿ ಕಡೆಯವರೇ ಮಾಡಬೇಕು, ಅದಕ್ಕೆ ಮಾತಾಡೋಣ ಅಂತ ಬಂದಿದ್ದು ಅಂತಾರೆ ಮೀನಾಕ್ಷಿ. ಆ ಥರ ಹರಕೆ ಏನಿದೆ ಅಂತಾರೆ ಕುಸುಮ. ಅದೇನು ಅಂದರೆ ಅಂತಾರೆ ಮೀನಾಕ್ಷಿ. ಹರಕೆ ಏನಿಲ್ಲ, ತುಂಬ ಸಿಂಪಲ್. ನಮ್ಮ ಕಿಶನ್ ಇದ್ದಾನಲ್ಲ, ಅವನಿಗೆ ತುಂಬ ತುಲಾಭಾರ ಸೇವೆ ಆಗಬೇಕು, ಅದು ಚಿನ್ನದಲ್ಲೇ ಆಗಬೇಕು, ಚಿನ್ನ ಆಗಿಲ್ಲ ಅಂದರೆ ಬೆಳ್ಳಿ ಆದರೂ ತೊಂದರೆ ಇಲ್ಲ ಅಂತಾಳೆ ಕನಿಕಾ. ಎಲ್ಲರೂ ಗಾಬರಿಯಿಂದ ಮುಖ ಮುಖ ನೋಡ್ತಾರೆ. ಚಿನ್ನ ಅಥವಾ ಬೆಳ್ಳಿನಾ ಅಂತಾಳೆ ಪೂಜಾ. ಅಲ್ಲಮ್ಮ, ನಮ್ಮನೆ ಹಿತ್ತಲಲ್ಲಿ ಚಿನ್ನ ಬೆಳ್ಳಿ ಬೆಳೀತಿದ್ದೀವಿ ಅಂತ ಅಂದ್ಕೊಂಡ್ಯಾ ಕನಿಕಾ, ಅಷ್ಟು ಸುಲಭವಾಗಿ ಚಿನ್ನ ಬೆಳ್ಳಿ ಅಂತಿದ್ಯಲ್ಲ, ಏನು ಅನ್ಸಲ್ವ ನಿನಗೆ ಅಂತಾಳೆ ಸುಂದ್ರಿ. ಸುಂದ್ರಿ, ಚಿನ್ನದ ಬೆಲೆ ಗೊತ್ತಿದ್ದರೆ ಏನಾದರೂ ಅನಿಸುತ್ತೆ, ದುಡ್ಡಿನ ಬೆಲೆ ಗೊತ್ತಿಲ್ಲ ಅಂದರೆ ಏನು ಅನಿಸುತ್ತೆ ಇವರಿಗೆ ಅಂತಾರೆ ಕುಸುಮ. ಕೋಪ ಮಾಡ್ಕೋಬೇಡಿ, ಹರಕೆ ಇದ್ದಿದ್ದ ಹಾಗೆ ಚಿನ್ನ ಅಥವಾ ಬೆಳ್ಳಿ ಅಂತ. ಅದು ಏನು ಮಾಡೋದು, ತುಂಬ ದೊಡ್ಡ ಮನೆಯಿಂದ ಸೊಸೆ ತರೋಣ ಅಂದ್ಕೊಂಡಿದ್ವಿ, ನಮ್ಮ ಕಿಶನ್ ನಿಮ್ಮ ಮನೆ ಹುಡುಗಿನ ಇಷ್ಟಪಟ್ಟ, don't worry, ಚಿನ್ನ ಬೆಳ್ಳಿ ಬೇಡ, ಪಂಚಲೋಹ ಬರುತ್ತಲ್ವ ಅದರಲ್ಲಿ ಮಾಡಿ ಸಾಕು ಅಂತಾರೆ ಮೀನಾಕ್ಷಿ. ಏನು ಪಂಚಲೋಹನ?
ಇದ್ಯಾವ ಹೊಸ ಹರಕೆ? ಇದ್ರ ಬಗ್ಗೆ ನಾನು ಕೇಳೇ ಇಲ್ವಲ್ಲ. ಅಕ್ಕಿಲಿ ದವಸ ಧಾನ್ಯದಲ್ಲಿ ಮಾಡೋದನ್ನು ಕೇಳಿದ್ದೀನಿ, ಇದೇನು ಪಂಚಲೋಹದಲ್ಲಿ ಮಾಡೋದು ಅಂತಾರೆ ಕುಸುಮ. ಹೌದು, ಚಿನ್ನ ಅಥವಾ ಬೆಳ್ಳಿಲೇ ಆಗಬೇಕಿತ್ತು. ಅದೇ ನಿಮಗೋಸ್ಕರ ಈ ಆಪ್ಷನ್, ನೀವು ಪಂಚಲೋಹದಲ್ಲೇ ಮಾಡಿ ಸಾಕು, ಯಾವತ್ತು ಮಾಡ್ತೀನಿ ಅಂತ ತಿಳಿಸಿ. ಭಾಗ್ಯ, ನೀನೇ ಮುಂದೆ ನಿಂತು ಎಲ್ಲ ಮಾಡಿಸಬೇಕು ಸರಿನಾ? ನಾವೇನು ಹೊರಡ್ತೀವಿ ಅಂತ ಮೀನಾಕ್ಷಿ ಕನಿಕಾ ಹೋಗ್ತಾರೆ. ಅಕ್ಕ, ಇದೆಲ್ಲ ಯಾಕೋ ಸರಿ ಬರ್ತಿಲ್ಲ ಅಕ್ಕ, ಇವರೆಲ್ಲ ಬೇಕು ಬೇಕು ಅಂತಲೇ ಮಾಡ್ತಿದ್ದಾರೆ ಅನಿಸುತ್ತೆ ಅಂತಾಳೆ ಪೂಜಾ. ಹೌದು, ನನಗೂ ಹಾಗೆ ಅನ್ನಿಸ್ತಿದೆ ಭಾಗ್ಯ, ಇದೆಲ್ಲ ಯಾವುದೂ ಮಾಡೋದು ಬೇಡ, ನಮ್ಮ ಕೈನಲ್ಲಿ ಆಗಲ್ಲ ಅಂತ ಹೇಳೋಣ ಅಂತಾರೆ ಕುಸುಮ. ಅಲ್ಲ, ಇವ್ರು ನಮ್ಮನ್ನು ಏನು ಅಂದ್ಕೊಂಡಿದ್ದಾರೆ, ಭಾಗ್ಯ ಮದುವೆ ನಡೀಬಾರ್ದು ಅಂತ ಈ ತರಹ ಮಾಡಿಸ್ತಿದ್ದಾರೆ ಅನ್ನಿಸ್ತಿದೆ ಅಂತಾಳೆ ಸುಂದ್ರಿ. ಎಲ್ಲರೂ ಸ್ವಲ್ಪ ಸುಮ್ಮನೆ ಇರ್ತೀರಾ? ಯಾಕೆ ಭಾಗ್ಯನ ತಲೆ ಕೆಡಿಸ್ತೀರಾ? ಭಾಗ್ಯ ಪೂಜಾ ಕಿಶನ್ಗೆ ಒಳ್ಳೇದಾಗೋಕೆ ತಾನೇ ಅವರೆಲ್ಲ ಹೇಳಿದ್ದು. ಅದು ಅಲ್ಲದೆ ನಮಗೋಸ್ಕರ ಪಂಚಲೋಹದಲ್ಲಿ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ನಾವಿದನ್ನು ಮಾಡಲ್ಲ ಅಂದರೆ ತಪ್ಪಾಗಲ್ವಾ? ಅದೇನಾದರೂ ಸರಿ ಮಾಡಿಬಿಡು ಭಾಗ್ಯ ಅಂತಾರೆ ಸುನಂದ. ಈಚೆ ಮೀನಾಕ್ಷಿ ಕಾರಲ್ಲಿ ಹೋಗ್ತಾ, ಸಾಧ್ಯನೇ ಇಲ್ಲ, ಇದನ್ನು ಮಾಡೋಕ್ಕೆ ಭಾಗ್ಯ ಒಪ್ಪೋದೇ ಇಲ್ಲ ಅಂತಾರೆ. ಆದರೂ ಅತ್ತೆ ಏನು ಸಖತ್ ಪ್ಲ್ಯಾನ್ ಇದೆಲ್ಲ, ನಿಮ್ಮಿಂದ ಮಾಡೋಕ್ಕೆ ಮಾತ್ರ ಸಾಧ್ಯ, ನಾವು ಅಂದ್ಕೊಂಡಿರೋದು ಹಾಗೇ ಆಗುತ್ತೆ ಅಂತಾಳೆ ಕನಿಕಾ. ಈಚೆ ಪೂಜಾ, ಅಕ್ಕ ನೀನಿದನ್ನು ಯಾವುದೇ ಕಾರಣಕ್ಕೂ ಒಪ್ಕೋಬೇಡ ಅಕ್ಕ, ಅದೇನಾಗುತ್ತೋ ಆಗಲಿ ಅಂತಾಳೆ. ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೆ, ಬಂದ್ಬಿಟ್ಲು ನೋಡು ಭಾಗ್ಯ, ಪೂಜನ್ ಜೀವನಕ್ಕಿಂತ ಬೇರೆ ಯಾವುದು ದೊಡ್ಡದಿಲ್ಲ, ಅವಳು ಮದುವೆಯಾಗಿ ಚೆನ್ನಾಗಿರಬೇಕು, ಮಾಡಿಬಿಡು ಅಂತಾರೆ ಸುನಂದ. ಈಚೆ ಕನಿಕಾ, ಅತ್ತೆ ಪೂಜಾ ನಮ್ಮ ಹೇಳಿದ್ದನ್ನ ಕೇಳಿದರೆ ಮಾಡಿಸ್ತಾರೆ ಅನಿಸುತ್ತೆ, ಹಾಗೇನಾದರೂ ಆಗಿ ಒಪ್ಕೊಂಡ್ರೆ ಅಂತಾಳೆ ಕನಿಕಾ. ಭಾಗ್ಯ ಅಮ್ಮ ಹೇಳಿದರು ಭಾಗ್ಯ ಅಮ್ಮ ಒಪ್ಪಲ್ಲ, ಈ ಹರಕೆ ಆಗಲ್ಲ, ಭಾಗ್ಯ ಆಗೋದಿಲ್ಲ ಅಂತ ಹೇಳೇ ಹೇಳ್ತಾಳೆ ಅಂತಾರೆ ಮೀನಾಕ್ಷಿ. ಈಚೆ ಭಾಗ್ಯ, ಮಾಡೋಣ ಅಮ್ಮ, ಕಿಶನ್ ಪೂಜಾ ಚೆನ್ನಾಗಿರ್ತಾರೆ ಅಂದರೆ ಖಂಡಿತ ಮಾಡೋಣ ಅಂತಾಳೆ ಭಾಗ್ಯ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.